ಹಾಯ್, ಹಲೋ, ನಮಸ್ತೆ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ನಾನು ಮತ್ತು ನಮ್ಮೂರು ಚೆನ್ನಾಗಿದ್ದಾರೆ, ನೀವು ಮತ್ತು ನಿಮ್ಮೂರು ಹೇಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಬಿಗ್ ಬಾಸ್, ಸೊ ಕಾಟಾಚಾರಕ್ಕೆ ಬಿಗ್ ಬಾಸ್ ಎಪಿಸೋಡ್ ಅನ್ನ ಮಾಡ್ತಾ ಇದ್ದಾರೆ ಅಂತ ನನ್ನ ಭಾವನೆ ಕಿಚ್ಚ ಸುದೀಪ್ ಅವರು. ಯಾಕಂದ್ರೆ ಹಿಂದಿನ ಕೆಲವು ಸೀಸನ್ ಗಳನ್ನ ಅಬ್ಸರ್ವ್ ಮಾಡಿದ್ರೆ ಕಿಚ್ಚ ಸುದೀಪ್ ಅವರು ಅರ್ಥಪೂರ್ಣವಾದ ಮಾತುಗಳನ್ನ ಆಡಿ ಒಂದು ಆ ಶೋಗೆ ಒಂದು ಕಳೆ ಭರಿಸ್ತಾ ಇದ್ರು. ಬಟ್ ಇವಾಗ ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಟಿ ಆರ್ ಪಿ ಅಂತೂ ತುಂಬಾ ಡೌನ್ ಆಗಿದೆ ಕಿಚ್ಚ ಇದು ಬಿಗ್ ಬಾಸ್ ಇದ್ದು. ಸೊ ಕಿಚ್ಚ ಸುದೀಪ್ ಅವರ ಎಪಿಸೋಡ್ಗೆ ಮಾತ್ರ ಸ್ವಲ್ಪ ಟಿ ಆರ್ ಪಿ ಬರ್ತಾ ಇತ್ತು. ಮೇ ಬಿ ಇನ್ನು ಮುಂದಿನ ದಿನಗಳಲ್ಲಿ ಅದು ಕೂಡ ಕಮ್ಮಿ ಆಗುತ್ತೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ವಾರಗಳಲ್ಲಿ ಒಬ್ರನ್ನ ಆ ರೋಸ್ಟ್ ಮಾಡಬೇಕು ಅಂತ ಕಿಚ್ಚ ಸುದೀಪ್ ಅವರು ಮೈಂಡ್ ಸೆಟ್ ಅಲ್ಲಿ ಇರ್ತಾರೆ. ಸೊ ಬಂದ್ಬಿಟ್ಟು ರೋಸ್ಟ್ ಮಾಡ್ತಾರೆ. ಯಾಕಂದ್ರೆ ಆ, ಈ ವಾರದಲ್ಲಿ ಕೂಡ ಯಾವುದೇ ಪೋಸ್ಟ್ ಗಳನ್ನ ನೋಡಿ ಅಥವಾ ಯಾವುದೇ ಫೇಸ್ಬುಕ್ ಪೇಜ್ ಗಳನ್ನ ನೋಡಿ, ಟ್ವಿಟರ್ ಪೇಜ್ ಗಳನ್ನ ನೋಡಿ ಅಥವಾ ಎಲ್ಲೂ ನೋಡಿ, ಇನ್ಸ್ಟಾಗ್ರಾಮ್ ನೋಡಿ, ಗಿಲ್ಲಿ ಅವರ ಒಂದು ಒಂದಾದ್ರೂ ಪೋಸ್ಟ್ ಇರುತ್ತೆ. ನಾನು ಗಿಲ್ಲಿ ಅವರನ್ನ ಹೈಲೈಟ್ ಮಾಡ್ತಾ ಇಲ್ಲ, ಬಟ್ ಫ್ರಾಂಕ್ ಆಗಿ ಹೇಳ್ತಾ ಇದ್ದೇನೆ, ಬಿಗ್ ಬಾಸ್ ಅಲ್ಲಿ ಇದ್ದಂತ ಕಂಟೆಸ್ಟೆಂಟ್ ಗಳಲ್ಲಿ ಅವರೊಬ್ರೇ ಒಂದು ಬಿಗ್ ಬಾಸ್ ಅನ್ನ ಮಜಾ ಬರೋ ರೀತಿ ಆಡ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಯಾಕಂದ್ರೆ ಅಲ್ಲಿ ಎಲ್ಲೆಲ್ಲಿ ಗಿಲ್ಲಿ ಇದ್ದಾರೋ ಅಲ್ಲಲ್ಲಿ ಒಂದು ಕಾಮಿಡಿ ಇದೆ, ಅಲ್ಲಲ್ಲಿ ಒಂದು ಕ್ಲಾರಿಫಿಕೇಶನ್ ಇದೆ. ಅಂದ್ರೆ ನನ್ಗೆ ನಾನು ಹೇಳ್ತಾ ಇರೋದು, ಕೆಲವೊಬ್ರು ಹೇಳ್ತಾ ಇದ್ದಾರೆ ಅವರು ಏನೋ ಒಬ್ಬರನ್ನ ಅವಮಾನ ಮಾಡಿ ಕಾಮಿಡಿ ಮಾಡ್ತಾ ಇದ್ದಾರೆ ಅಂದ್ರೆ, ಸೊ ಉಳಿದವರು ಏನ್ ಮಾಡ್ತಾ ಇದ್ದಾರೆ ಇಲ್ಲಿ? ಇನ್ನು ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರನ್ನ ಯಾಕೆ ಅಷ್ಟೊಂದು ಬಕೆಟ್ ಹಿಡಿತಾ ಇದ್ದಾರೆ? ಕಲರ್ಸ್ ಕನ್ನಡ ಅಶ್ವಿನಿ ಗೌಡ ಅವರಿಗೆ ಯಾಕೆ ಇಷ್ಟು ಬಕೆಟ್ ಹಿಡಿತಾ ಇದ್ದಾರೆ? ಪ್ರೋಮೋಗಳಲ್ಲಿ ಏನ್ ತೋರಿಸೋದು, ವಾ ಇಲ್ಲಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರನ್ನ ಬಿಟ್ಟು ಜಾಹ್ನವಿ ಅವರಿಗೆ ಏನ್ ಹೇಳೋದು? ರೀ ಕಿಚ್ಚ ಸುದೀಪ್ ಅವರೇ, ಇದೇ ನೀವು ಕಳೆದ ಸೀಸನ್ ಅಲ್ಲಿ ಯಾರೋ ಒಂದು ಜೈಲಿನಿಂದ ಹೊರಗೆ ಬಂದ್ರು ಅಂತ ಅರ್ಧ ಗಂಟೆ ಲೆಕ್ಚರ್ ಕೊಟ್ಟಂತ ಕಿಚ್ಚ ಸುದೀಪ್ ಅವರು ಮರ್ತ್ ಬಿಟ್ರೆ ಏನೋ? ಏನಿದು ಕ್ಯಾಪ್ಟನ್ಗೆ ಇಷ್ಟೊಂದು ಕಷ್ಟ ಕೊಟ್ಟು ಅವರು ರೂಲ್ಸ್ ರೆಗ್ಯುಲೇಷನ್ ಗಳನ್ನೆಲ್ಲ ಬ್ರೋಕನ್ ಮಾಡೋದಕ್ಕೆ ಇಷ್ಟು ಸುಲಭವಾದ ಆನ್ಸರ್ ಕೊಡ್ ಕೊಡ್ಬೋದು ಇತ್ತು ಅಂತ ಇದ್ದಿದ್ರೆ ಎಲ್ರಿಗೂ ಹಾಗೆ ಕೊಡಿ. ಪದೇ ಪದೇ ಧ್ರುವಂತವರನ್ನ ಹೇಳ್ಕೊಂಡ್ ಬರ್ತಾ ಇದ್ದೀರಾ, ಯಾಕೆ ಧ್ರುವಂತ ಅವರು ಏನು ಮಾತಾಡಲ್ಲ ಅಂತಾನ? ಕಾಕ್ರೋಚ್ ಸುಧಿ ಅವರಿಗೆ ಹೇಳಿದಂತ ಒಂದು ಮಾತುಗಳನ್ನ ಯಾಕೆ ಜಾಹ್ನವಿ ಅವರಿಗೆ ಮತ್ತು ಅಶ್ವಿನಿ ಗೌಡ ಅವರಿಗೆ ಹೇಳಿಲ್ಲ? ಯಾಕೆ ಮ್ಯೂಟೆಂಟ್ ರವಿ ಅವರಿಗೆ ಹೇಳಿಲ್ಲ? ರಾಘು ಅವರಿಗೆ ಹೇಳಿಲ್ಲ? ರಘು ಅವರು ಕೂಡ ಬಂದ ಕೂಡಲೇ ಆ ಏಕವಚನದಲ್ಲಿ ಮಾತು ಪ್ರಾರಂಭಿಸಿದ್ರು. ನಾನು ಅವರು ತಪ್ಪು ಇವರು ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ಏಕವಚನದಲ್ಲಿ ಮಾತು ಸ್ಟಾರ್ಟ್ ಮಾಡಿದ್ದು ಆ ರಘು ಅವರು. ಸೊ ಅವ್ರಿಗೂ ಬೈಬೋದಿತ್ತು ತಾನೇ ನೀವು? ನೀವು ಎಲ್ಲಿ ಸೇಫ್ ಗೇಮ್ ಆಡ್ತಾ ಇದ್ದೀರಾ ಕಿಚ್ಚ ಸುದೀಪ್ ಅವರೇ? ಯಾಕೆ ನಾನು ಇದನ್ನ ಈ ಈ ಒಂದು ಪರ್ಟಿಕ್ಯುಲರ್ ಎಪಿಸೋಡ್ ಮಾಡೋಕೆ ಕಾರಣನೇ ಇದೆ. ಆಕ್ಚುಲಿ ನಾನು ಬಿಗ್ ಬಾಸ್ ಅನ್ನ ಒಂದು ಬಿಗ್ ಬಾಸ್ ಬಗ್ಗೆ ಮಾತಾಡೋದನ್ನ ಬಿಟ್ಬಿಟ್ಟಿದ್ದೆ. ಒಂದು ವಾರದ ಕತೆ ಕಿಚ್ಚನ ಸುದೀಪ್ ಜೊತೆ ಮತ್ತು ಒಂದು ಸಂಡೇ ಎಪಿಸೋಡ್ ಅನ್ನ ಮಾತ್ರ ಮಾಡ್ತಾ ಇದ್ದೆ. ನಿಜವಾಗ್ಲೂ ಹೇಳ್ತಾ ಇದ್ದೇನೆ, ನನಗೆ ಇಷ್ಟು ಮಾತಾಡ್ಲಿಕ್ಕೆ ಬೇಜಾರಾಗ್ತಾ ಇದೆಯೋ. ಕೇವಲ ಗಿಲ್ಲಿ ದರ್ಶನ್ ಅವರ ಒಂದು ಡೈಲಾಗ್, ಇವರು ದರ್ಶನ್ ಅವರು ಆ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ರಮೇಶ್ ಅಲ್ಲಿ ಹೇಳಿದ್ರು ಆ ಒಂದು ಮಾತನ್ನ, ಯಾರಿಲ್ಲ ಬಿಡ್ರಿ ಸರ್, ಅದು ಆ ಒಂದು ಟೋನ್ ರೀತಿಯಲ್ಲಿ ಗಿಲ್ಲಿ ಅವರು ಹೇಳಿದಕ್ಕೋಸ್ಕರ ಗಿಲ್ಲಿ ಅವರನ್ನ ಇವತ್ತಿನ ಎಪಿಸೋಡ್ ಅಲ್ಲಿ ಮಾತಾಡಿಸ್ಲೇ ಇಲ್ಲ ಕಿಚ್ಚ ಸುದೀಪ್ ಅವರೇ. ಯಾಕೆ ಗಿಲ್ಲಿ ಅವರನ್ನ ಶೇವಿಂಗ್, ಫುಲ್ ಶೇವಿಂಗ್ ಮಾಡಬೇಕು, ಅವರ ಮೂಗು ಮಾತ್ರ ಕಾಣ್ತಾ ಇದೆ. ಹಾಗಾದ್ರೆ ನಿಮ್ಮ ಮುಖದಲ್ಲಿ ಏನಿದೆ? ನಿಮ್ಮ ಮುಖದಲ್ಲಿ ಕೂಡ ಮೂಗು ಜಾಸ್ತಿ ದೊಡ್ಡದು ಕಾಣ್ತಾ ಇದೆ. ಸೊ ಹಾಗಂತ ನೀವು ಒಬ್ಬರನ್ನ ಇನ್ಸಲ್ಟ್ ಮಾಡ್ಬೇಕು ಅಂತ ಈ ರೀತಿ ಮಾಡಬಾರ್ದು ಕಿಚ್ಚ ಸುದೀಪ್ ಅವರೇ. ನಿಜವಾಗ್ಲೂ ಹೇಳ್ತಾ ಇದ್ದಾನೆ, ಎಂತಹ ಒಂದು ಅಸಹ್ಯವಾಗಿ ನೀವು ಮಾತಾಡ್ತಾ ಇದ್ದೀರಾ ಅಂದ್ರೆ ಜನ ನೋಡ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅವರೇ. ಒಂದಲ್ಲ ಒಂದು ದಿನ ನಿಮ್ಗೂ ಒಂದು ಕ್ವಶನ್ ಕೇಳೋ ಕೇಳೋ ರೀತಿ ಮಾಡ್ತಾ ಇದ್ದೀರಾ ನೀವು. ದಯವಿಟ್ಟು ನೀವು ತಕ್ಕಡಿಯನ್ನ ಒಂದೇ ಲೆಕ್ಕದಲ್ಲಿ ಇಟ್ಕೊಳ್ಳಿ ಪ್ಲೀಸ್. ಈ ಏನ್ ಗೊತ್ತಾ, ಗಿಲ್ಲಿ ಅವರು ಆ ಜಾಗದಲ್ಲಿ ಗಿಲ್ಲಿ ಅವರು ಇದ್ದಿದ್ದಕ್ಕೆ ಮಾತ್ರ ಇಂತಹ ಒಂದು ಅವರನ್ನ ಶೇವ್ ಮಾಡಿದ್ರು, ಅರ್ಧ ಶೇವ್ ಮಾಡ್ಬಿಟ್ಟು ಹಂಗೆ ಹಿಂಗೆ ಎಲ್ಲ ನಾಟಕ ಆಡಿಸಿದ್ರು ಮನೆಯವರು. ಆದ್ರೂ ಆ ವ್ಯಕ್ತಿ ಒಬ್ಬ ಎಷ್ಟು ಕೂಲಾಗಿ ತಗೊಂಡಿದ್ದಾರೆ. ಅದೇ ಜಾಗದಲ್ಲಿ ಬೇರೆ ಯಾರಿದ್ರು ಜಗಳ ಮಾಡ್ತಾ ಇದ್ರು. ಸುಮ್ನೆ ಏನ್ ಗೊತ್ತಾ, ಮಾತಾಡ್ಬೇಕು ಅಂತ ಮಾತಾಡ್ಬಾರ್ದು ಕಿಚ್ಚ ಸುದೀಪ್ ಅವರು. ಅವರ ಒಂದು ಆ ತ್ಯಾಗಕ್ಕೆ ಒಂದು ಅಪ್ರಿಸಿಯೇಷನ್ಸ್ ಆದ್ರೂ ಮಾಡ್ಬೇಕಿತ್ತು ನೀವು. ಅವರು ಕಾವ್ಯ ಅವರು ಹೇಳಿದ್ರು ಅಂತ ಇದ್ ಮಾಡಿದ್ರು ಅಥವಾ ಏನಾದ್ರೂ ಒಂದು ಮಾಡಿದ್ರು. ಅಲ್ಲಿ ಅವರು ಎಷ್ಟು ರಘು ಅವರಾಗಿರ್ಬೋದು, ಚಂದ್ರಪ್ರಭಾ ಅವರಾಗಿರ್ಬೋದು, ಎಷ್ಟೊಂದು ಅವರನ್ನ ಗೋಳಿಡ್ಸ್ಕೊಂಡ್ರು. ಚಂದ್ರಪ್ರಭಾ ಅವರನ್ನ ಗಿಲ್ಲಿ ಅವರು ತುಂಬಾ ಬೇಜಾರಲ್ಲೇ ಹೇಳಿದ್ರು, ನೀವು ಫ್ರೆಂಡ ಅಂತ ಹೇಳ್ಬಿಟ್ಟು. ಆ ಬೇಜಾರು ಅವರ ಕಣ್ಣಲ್ಲಿ ಕಾಣ್ತಾ ಇತ್ತು, ನಮ್ ನೋಡೋ ಪ್ರೇಕ್ಷಕರಿಗೆ ಕಾಣ್ತಾ ಇತ್ತು. ನೀವು ಅದನ್ನ ಒಂದು ಅಸಹ್ಯವಾಗಿ ಅವರನ್ನ ಪೋರ್ಟ್ರೇಟ್ ಮಾಡಕ್ ಹೋಗ್ತಾ ಇದ್ದೀರಾ. ಯಾತಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ ಕಿಚ್ಚ ಸುದೀಪ್ ಅವರು? ಕೇವಲ ಒಂದು ದರ್ಶನ್ ಅವರ ಒಂದು ಡೈಲಾಗ್ ಅನ್ನ ಹೇಳಿದ್ರು ಅಂತ ಮಾತ್ರ ಒಂದು ಕಾರಣಕ್ಕ, ಅಥವಾ ನಿಮ್ಗೆ ಎಲ್ಲೋ ಗಿಲ್ಲಿ ತುಂಬಾ ಎತ್ತರಕ್ಕೆ ಹೋಗ್ತಾ ಇದ್ದಾರೆ ಅಂತ ನಿಮ್ಗೂ ಕೂಡ ಬೇಜಾರಾಗಿ ಹೋಗಿತ್ತಾ? ಇಲ್ಲಿ ಎಲ್ಲ ಕಡೆ ನೋಡಿದ್ರು ಕೂಡ, ಕಲರ್ಸ್ ಕನ್ನಡದ ಪ್ರೋಗ ಇದು ಪ್ರೋಮೋ ಕೂಡ ನೋಡಿದ್ರು ಕೂಡ ಅಶ್ವಿನಿ, ಜಾಹ್ನವಿ ಮತ್ತೆ ಇವರು ಯಾರು ಇದ್ದಾರೆ, ಗಿಲ್ಲಿ ಅವರನ್ನ ತೋರಿಸೋದೇ ಇಲ್ಲ. ಯಾಕೆ? ಕಲರ್ಸ್ ಕನ್ನಡ ಕೂಡ ಗೊತ್ತಾಯ್ತು ಮೇ ಬಿ ಪೇಮೆಂಟ್ ಜಾಸ್ತಿ ಕೊಡ್ಬೇಕಾಗುತ್ತು ಅಂತ. ನೀವು ಇಷ್ಟೊಂದು ಒಂದು ಅವರನ್ನ ಡೌನ್ ಫಾಲ್ ಡೌನ್ ಅಂದ್ರೆ ಅಷ್ಟೊಂದು ಇದ್ ಮಾಡ್ಬೇಕಂದ್ರೆ, ನೆಗೆಟಿವ್ ಆಗಿ ಮಾಡ್ಬೇಕಂದ್ರೆ ಯಾಕೆ ಕರ್ಸ್ಕೊಳ್ತೀರಾ ಬಿಗ್ ಬಾಸ್ಗೆ? ಅವರು ಹೊರಗಡೆ ಇದ್ದಾಗ ಕೂಡ ತುಂಬಾ ಚೆನ್ನಾಗಿರುವಂತ ಒಂದು ಕ್ಯಾಂಡಿಡೇಟ್ ಗಿಲ್ಲಿ ಗಿಲ್ಲಿ ಅವರು. ಸೊ ಪ್ಲೀಸ್ ಸುದೀಪ್ ಅವರ, ನಾಳೆ ಆದ್ರೂ ಈ ಒಂದು ಟಾಪಿಕ್ ಅನ್ನ ತೆಗೆದು ಆ ಗಿಲ್ಲಿ ಅವರಿಗೆ ಒಂದು ಮಾತಾಡಿಸಿ ಒಂದು, ಯಾಕಂದ್ರೆ ಒಂದು ಇವತ್ತಿನ ಒಂದು ಎಪಿಸೋಡ್ ಅಲ್ಲಿ ನೀವು ಮಾತಾಡಿಸಿದ ರೀತಿ ಕೂಡ ನನಗೆ ಇಷ್ಟ ಆಗಿಲ್ಲ. ಸೊ ಇವತ್ತಿನ ಎಪಿಸೋಡ್ ಅಲ್ಲೂ ಕೂಡ ನನ್ನ ಪ್ರ ನನ್ನ ಲೆಕ್ಕದಲ್ಲಿ ನೀವು ತುಂಬಾ ಅಂದ್ರೆ ತುಂಬಾ ಅಸಹ್ಯವಾಗಿ ಇವತ್ತಿನ ಎಪಿಸೋಡ್ ನಡೆಸ್ಕೊಟ್ರು ಅಂತ ಕೊಟ್ರಿ ಅಂತ ಕಾಣುತ್ತೆ. ಸೊ ನನಗೆ ಅನಿಸಿದ ರೀತಿ ನಿಮ್ಗೇನಾದ್ರು ಅನಿಸಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನೇನಾದ್ರೂ ಹೇಳಕ್ಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಾನು ಇನ್ನೊಂದು ವಿಡಿಯೋ ಜೊತೆ ಸಿಗ್ತೇನೆ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್ ಬಾಯ್.